ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಪೊಲೀಸ್ ವೆರಿಫಿಕೇಷನ್ಗೆ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅಂದರೆ, ನೀವು ಫೋನಲ್ಲೂ ಕೂಡ ಈ ತುಂಬ ಈಸಿಯಾಗಿ ಅಪ್ಲಿಕೇಶನ್ನ ಹಾಕ್ಬೋದು. ಇದನ್ನು ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿದ್ರೆ ಮಾತ್ರ ನಿಮ್ಗೆ ಅರ್ಥ ಆಗುತ್ತೆ ಯಾವ ರೀತಿ ಅಪ್ಲಿಕೇಶನ್ ಫೋನಲ್ಲೇ ಹಾಕ್ಬೋದು ಅಂತ. ತುಂಬ ಸಿಂಪಲ್ ಆಗಿ ಈಸಿ ಮೆಥಡಲ್ಲೇ ಹೇಳಿದ್ದೀನಿ. ಏನಿಲ್ಲ, ಇದಕ್ಕೆ ಜಾಸ್ತಿ ಡಾಕ್ಯುಮೆಂಟ್ಸ್ ಅವಶ್ಯಕತೆ ಇಲ್ಲ. ಆಧಾರ್ ಕಾರ್ಡು, ಆಧಾರ್ ಕಾರ್ಡಿಗೆ ಲಿಂಕ್ ಇರೋ ಫೋನ್ ನಂಬರು, ರೇಷನ್ ಕಾರ್ಡು ಅಥವಾ ವೋಟರ್ I D ಅಥವಾ ಡ್ರೈವಿಂಗ್ ಲೈಸೆನ್ಸು, ಒಂದು ಫೋಟೋ ಇಷ್ಟಿದ್ರೆ ಸಾಕು. ಯಾವ್ದಾದ್ರು ಮೂರು ಡಾಕ್ಯುಮೆಂಟ್ ಇದ್ದರೆ ಸಾಕು. ರಿಲೀವಿಂಗ್ ಲೆಟ್ರು ಏನಾದರೂ ಕೊಟ್ಟಿದ್ರು ಯೂಸ್ ಆಗುತ್ತೆ, ಇಲ್ಲಾಂದ್ರೂ ನಡೆಯುತ್ತೆ. ಸೊ ಇಷ್ಟು ಡಾಕ್ಯುಮೆಂಟ್ಸ್ ಬೇಕು. ನಾ ಈ ವಿಡಿಯೋನ ತುಂಬ ಸರಳವಾಗಿ ತುಂಬ ಈಸಿಯಾಗಿ ಲೋಕಲ್ ಲ್ಯಾಂಗ್ವೇಜಲ್ಲಿ ನಿಮ್ಗೆ ಅರ್ಥ ಆಗೋ ಥರ ಹೇಳಿದ್ದೀನಿ. ಸೊ ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿದ್ರೆ ಮಾತ್ರ ಅರ್ಥ ಆಗುತ್ತೆ ಅಂತ ಹೇಳ್ತಾ, ದಯವಿಟ್ಟು ಯಾರು ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಯೂಸ್ಫುಲ್ ಆಗಿರುತ್ತೆ. ಮತ್ತು ನಿಮಗೂ ಕೂಡ ಈ ವಿಡಿಯೋನ ನೋಡಿದ್ರೆ ಅಕಸ್ಮಾತಾಗಿ ಮುಂದಿನ ದಿನಗಳಲ್ಲಿ ನೀವು ಕೂಡ ಪೊಲೀಸ್ ವೆರಿಫಿಕೇಷನ್ನು ಅಪ್ಲಿಕೇಶನ್ ಹಾಕೋದಿದ್ರೆ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ. ವಿಡಿಯೋನ ಸೇವ್ ಮಾಡಿ ಇಟ್ಕೊಳ್ಬೋದು, ಯಾವಾಗ ಬೇಕಾವಾಗ ನೋಡ್ಬೋದು. ಅದಕ್ಕಿಂತ ಮುಂಚೆ ವಿಡಿಯೋನ ಕೊನೆವರೆಗೂ ನೋಡಿ, ಕೊನೆವರೆಗೂ ನೋಡಿದ್ರೆ ಮಾತ್ರ ಅರ್ಥ ಆಗುತ್ತೆ. ಇದರಲ್ಲೆಲ್ಲ ಕೆಲವೊಂದು ಒ ಟಿ ಪಿಗಳೆಲ್ಲ ಹಾಕೋದಿರುತ್ತೆ, ವೆರಿಫೈ ಮಾಡೋದಿರುತ್ತೆ, ಅದನ್ನು ಸೂಕ್ಷ್ಮವಾಗಿ ಗಮನಿಸಿ. ಏನಿಲ್ಲ, ಒಂದ್ಸಲ ವಿಡಿಯೋ ನೋಡಿಬಿಟ್ರೆ ಮುಗೀತು, ಪದೇ ಪದೇ ನೋಡೋ ಅವಶ್ಯಕತೆ ಇಲ್ಲ. ಏನಕ್ಕಂತಂದ್ರೆ ಅಷ್ಟು ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ. ನಾನು ಯೂಟ್ಯೂಬ್ ಚಾನಲ್ನಲ್ಲಿ ಇದೇ ರೀತಿ ಅಪ್ಲಿಕೇಶನ್ ಹಾಕೋ ವಿಡಿಯೋಗಳನ್ನ ಮತ್ತು ಗೌರ್ಮೆಂಟ್ ಜಾಬಿಂದು, ಪ್ರೈವೇಟ್ ಜಾಬಿಂದು, ಸ್ಕಾಲರ್ಶಿಪ್ಪಿಂದು, ಸರ್ಕಾರಿ ಸೇವೆಗಳ ಇನ್ನಿತರ ಮಾಹಿತಿಗಳನ್ನು ಕೂಡ ನೀಡ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ, ಬೆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ, ನಿಮಗೆ ಹೊಸ ಹೊಸ ನೋಟಿಫಿಕೇಶನ್ ಬರುತ್ತೆ. ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಜಾಯ್ನ್ ಆಗ್ಬೋದು. ಏನಾದರೂ ಡೌಟ್ ಇದ್ದರೆ ಇದ್ರ ಬಗ್ಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಓಕೆ ಬನ್ನಿ ಫ್ರೆಂಡ್ಸ್, let's go. Friends, ನಿಮ್ದು ಯಾವ್ದಾದ್ರು ಒಂದು ಕ್ರೋಮ್ ಬ್ರೌಸರ್ ಅಥವಾ ಯಾವ್ದಾದ್ರು ಒಂದು ಬ್ರೌಸರ್ನಲ್ಲಿ ನೀವು ಜಸ್ಟ್ ಸೇವಾ ಸಿಂಧು ಅಂತ ಟೈಪ್ ಮಾಡಿ. ಫಸ್ಟಿಗೆ ಸೇವಾ ಸಿಂಧು ಕಾಣುತ್ತೆ ಅಲ್ವಾ, ಸೇವಾ ಸಿಂಧು ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ ನಿಮ್ಮದು ಆಧಾರ್ ಕಾರ್ಡಲ್ಲಿರೋ ಫೋನ್ ನಂಬರ್ನ ಹಾಕಬೇಕು, ಬೇರೆ ಯಾವ ಫೋನ್ ನಂಬರು ಹಾಕಬಾರ್ದು. ಸೊ ಆಧಾರ್ ಕಾರ್ಡಲ್ಲಿರೋ ಫೋನ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಸೊ ಆಧಾರ್ ಕಾರ್ಡಲ್ಲಿರೋ ಫೋನ್ ನಂಬರ್ ಹಾಕಿಬಿಟ್ಟು ಗೆಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಬೇಕು. ಗೆಟ್ ಒ ಟಿ ಪಿ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನಿಮ್ಮ ಫೋನಿಗೆ ಒ ಟಿ ಪಿ ಬರುತ್ತೆ. ಸೊ ಆ ಒ ಟಿ ಪಿನ ನೀವು ಎಂಟರ್ ಮಾಡಬೇಕಾಗತ್ತೆ. So O T P enter ಮಾಡಿಬಿಟ್ಟು ಕೆಳಗಡೆ ಕ್ಯಾಪ್ಚರ್ ಕೋಡ್ ಕಾಣ್ತಿದೆ ಅಲ್ವಾ, ಆ ಕ್ಯಾಪ್ಚರ್ ಕೋಡ್ನ ಮಿಸ್ಟೇಕ್ ಇಲ್ಲದೆ ಹಾಕಿಬಿಟ್ಟು ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಓಪನ್ ಆಗುತ್ತೆ. ಲೆಫ್ಟ್ ಸೈಡಲ್ಲಿ ನೀವು ನೋಡ್ಬೋದು ನಾಲ್ಕೈದು ಆಪ್ಷನ್ ಕಾಣ್ತಿದೆ. ಅಲ್ಲಿ ಅಪ್ಲೈ ಫಾರ್ ಸರ್ವಿಸಸ್ ಅಂತ ಇದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿ. ವ್ಯೂ ಫಾರ್ ಆರ್ ಸರ್ವಿಸ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ರೈಟ್ ಸೈಡ್ಗಡೆ ಸರ್ಚ್ ಅಂತ ಬಾಕ್ಸ್ ಕಾಣ್ತಿದೆ, ಅಲ್ಲಿ ಪೊಲೀಸ್ ಅಂತ ಜಸ್ಟ್ ಟೈಪ್ ಮಾಡಿ ಸಾಕು. ಟೈಪ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಆರನೇ ಏಳನೇ ಬರುತ್ತೆ ನೋಡಿ, ಪೊಲೀಸ್ ವೆರಿಫಿಕೇಷನ್ ಜಾಬ್ ಪರ್ಪೋಸ್ ಅಂತ, ಪೊಲೀಸ್ ಪರಿಶೀಲನಾ ಉದ್ಯೋಗ ಪರಿಶೀಲನಾ ಪ್ರಮಾಣ ಪತ್ರ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಓಪನ್ ಆಗುತ್ತೆ. ಸೊ ಈ ರೀತಿ ಓಪನ್ ಆದ ತಕ್ಷಣ ಸ್ವಲ್ಪ ಲೋಡ್ ಆಗುತ್ತೆ. ಆಮೇಲೆ ಇಲ್ಲಿ ಸೇವೆಯ ವಿಧ ಅಂತ ಕಾಣುತ್ತೆ ನೋಡಿ. ಫಸ್ಟಿಗೆ ಅಲ್ಲಿ ಫಸ್ಟ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಬೇಕು, ನಾಲ್ಕುನೂರ ಐವತ್ತು ರೂಪಾಯ್ದಿರತ್ತೆ. ಸೆಕೆಂಡ್ ಆಪ್ಷನ್ ತೊಗೊಂಡ್ರೆ ಸಾವಿರದ ಚಿಲ್ ಸಾವಿರದ ಐದುನೂರು ಇರುತ್ತೆ. ನೀವು ಫಸ್ಟ್ ಆಪ್ಷನ್ನೇ ಆಲ್ಮೋಸ್ಟ್ ಎಲ್ಲರೂ ಹಾಕೋದು, ಸೊ ಫಸ್ಟ್ ಆಪ್ಷನ್ನೇ ತೊಗೊಳ್ಳಿ ಅಂತ ಹೇಳ್ತಾ ಇಲ್ಲಿ ಫಸ್ಟಿಗೆ ನೇಮ್ ಅಂತೂ ಸೇಮ್ ಆಧಾರ್ ಕಾರ್ಡಲ್ಲಿದ್ದಂಗೆ ಬಂದಿರತ್ತೆ, ನೀವು ಟೈಪ್ ಮಾಡೋ ಅವಶ್ಯಕತೆ ಇಲ್ಲ. ಜನ್ಮ ದಿನಾಂಕ ಕೇಳುತ್ತೆ, ಜನ್ಮ ದಿನಾಂಕ ಆಧಾರ್ ಕಾರ್ಡಲ್ಲಿ ಇದ್ದಿದ್ದು ನೋಡ್ಕೊಂಡು ಹಾಕಿ. ಆಮೇಲೆ ವಾಸವಿರುವ ಅವಧಿ ಕೇಳುತ್ತೆ, ಇಲ್ಲೂ ಕೂಡ ನಿಮ್ಮ ಡೇಟ್ ಆಫ್ ಬರ್ತ್ ಹಾಕಿ. ನೀವು ಹುಡ್ದಾಗಿಂದ ಒಂದೇ ಕಡೆ ವಾಸ ಇರ್ತೀರ, ಸೊ ಇಲ್ಲೂ ಡೇಟ್ ಆಫ್ ಬರ್ತ್ ಹಾಕಿ. ಆಮೇಲೆ ಫೋಟೋ ಅಪ್ಲೋಡ್ ಕೇಳುತ್ತೆ, ಫೋಟೋ ಅಪ್ಲೋಡ್ನ ಮಾಡಿ. ಅದು ಮೂವತ್ತೈದು ಕೆ ಬಿ ಮೇಲಿರಬೇಕು. ಸೊ ನಿಮ್ಮ ಫೋಟೋ ಅಪ್ಡೇಟ್ ಮಾಡಾದ್ಮೇಲೆ ತಂದೆ ಹೆಸರನ್ನು ಹಾಕಿ. ಅದಾದಮೇಲೆ ಉದ್ದೇಶ ಕೇಳುತ್ತೆ, ಉದ್ದೇಶದಲ್ಲಿ ಫಾರ್ ಜಾಬ್ ಪರ್ಪಸ್ ಓನ್ಲಿ ಅಂತ ಟೈಪ್ ಮಾಡಿ. ಮತ್ತು ಜಾಬಿನ ಹೆಸರೆಲ್ಲ ಟೈಪ್ ಮಾಡಬೇಡಿ, ಫಾರ್ ಜಾಬ್ ಪರ್ಪಸ್ ಓನ್ಲಿ ಅಂತ ಟೈಪ್ ಮಾಡಿ. ಆಮೇಲೆ ವಾಸವಿರುವ ಅವಧಿಯವರೆಗೆ ಅಂತ ಕೇಳುತ್ತೆ, ಕೆಳಗಡೆ ಕೇಳುತ್ತೆ ನೋಡಿ ವಾಸವಿರುವ ಅವಧಿಯವರೆಗೆ. ಅದರಲ್ಲಿ ಇವತ್ತಿನ ಡೇಟ್, ನೀವು ಯಾವ ದಿನ ಅಪ್ಲಿಕೇಶನ್ ಹಾಕ್ತಿದ್ದೀರಲ್ವ ಆ ಡೇಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡಾದ ತಕ್ಷಣ ಕೆಳಗಡೆ ಅಡ್ರೆಸ್ ಕೇಳುತ್ತೆ. ಆಧಾರ್ ಕಾರ್ಡಲ್ಲಂತೂ ಅಡ್ರೆಸ್ ಇರುತ್ತೆ, ನಿಮ್ಮ ಊರು ಯಾವುದು, ಆಮೇಲೆ ತಾಲೂಕು ಯಾವುದು, ಪೋಸ್ಟ್ ಯಾವುದು ಬರುತ್ತೆ, ಸೊ ಅದನ್ನೆಲ್ಲ ಕೇಳುತ್ತೆ. ಆಮೇಲೆ ನಿಮ್ಮ ಊರಲ್ಲಿ ನಿಮ್ಮ ತಾಲೂಕು ಪೊಲೀಸ್ ಸ್ಟೇಷನ್ ಕೇಳುತ್ತೆ. ಸೊ ನಿಮ್ದು ಯಾವ ತಾಲೂಕಲ್ವೋ ಆ ತಾಲೂಕಿನ ಪೊಲೀಸ್ ಸ್ಟೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ವೆರಿಫಿಕೇಷನ್ಗೆ ನಿಮಗೆ ಅಲ್ಲೇ ಕರೀತಾರೆ. ಸೊ ಪೊಲೀಸ್ ಸ್ಟೇಷನ್ನು ಎಲ್ಲ ಸೆಲೆಕ್ಟ್ ಮಾಡ್ಕೊಂಡು ಆಮೇಲೆ ಫೋನ್ ನಂಬರೆಲ್ಲ ಹಾಕಿ. ಆಮೇಲೆ ಸೇಮ್ ಅಡ್ರೆಸ್ ಇದ್ದರೆ ಸೇಮ್ ಅಡ್ರೆಸ್ ಕೊಡಿರಿ, ಇಲ್ಲಾಂದರೆ ಅದನ್ನು ಟೈಪ್ ಮಾಡಿ. ಅದಾದಮೇಲೆ ಕೆಳಗಡೆ ಅಗ್ರಿ ಅಂತ ಕ್ಲಿಕ್ ಮಾಡಿ. ಇಲ್ಲಿ ಕ್ಯಾಪ್ಚರ್ ಕೋಡ್ನ ಏನು ಕಾಣಿಸ್ತಿದೆ ಅಲ್ವಾ ಆ ನಂಬರ್ನ ಹಾಕಿ. ಕೆಳಗಡೆ ಸಬ್ಮಿಟ್ ಬಟನ್ ಕಾಣುತ್ತೆ, ಆ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಸ್ವಲ್ಪ ಪ್ರೊಸೆಸಿಂಗ್ ಆಗುತ್ತೆ. ಪ್ರೊಸೆಸಿಂಗ್ ಆಗಿ ನೀವೇನು ಹಾಕಿದ್ದೀರಲ್ವ ಅದೆಲ್ಲ ಡೀಟೇಲ್ಸ್ ಶೋ ಆಗುತ್ತೆ. ಸರಿ ಇದೇನೋ ಎಲ್ಲ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಸರಿ ಇಲ್ಲ ಅಂದರೆ ಅದನ್ನು ಎಡಿಟ್ ಮಾಡ್ಕೊಳ್ಳಿ. ಪೇಮೆಂಟ್ ಆದಮೇಲೆ ಎಡಿಟ್ ಮಾಡ್ಕೊಳ್ಳಿಕ್ಕೆ ಬರಲ್ಲ. ಸೊ ಒಂದು ಸಲ ಸರಿಯಾಗಿ ನೋಡ್ಕೊಳ್ಳಿ, ನೀವು ಹಾಕಿರೋ ಡೀಟೇಲ್ಸ್ ಎಲ್ಲ ಸರಿಯಾಗಿದೆಯೇನೋ ಇಲ್ವೋ ಏನೋ ಎತ್ತ ಅಂತ ಸರಿಯಾಗಿ ನೋಡ್ಕೊಳ್ಳಿ. ಸರಿಯಾಗಿ ನೋಡ್ಕೊಂಡಾದ ತಕ್ಷಣವೇ ನೀವು ಏನಿಲ್ಲ ಸ ಕೆಳಗಡೆ ಬನ್ನಿ, ಎಡಿಟ್ ಆಪ್ಷನ್ ಕಾಣಿಸುತ್ತೆ. ಕೆಳಗಡೆ ಬಂದ ತಕ್ಷಣ ಎಡಿಟ್ ಆಪ್ಷನ್ ಇದ್ದರೆ ಅಲ್ಲಿ ನೀವು ಎಡಿಟ್ ಮಾಡ್ಕೊಳ್ಳೋದಿದ್ರೆ ತಪ್ಪಿದ್ರೆ ಎಡಿಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಡೈರೆಕ್ಟ್ ಫಸ್ಟಿಗೆ ಅಟ್ಯಾಚ್ ಅನೆಕ್ಸರಿ ಅಂತ ಇದೆ ಅಲ್ವಾ, ಅಲ್ಲಿ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಇರುತ್ತೆ. ಸೊ ಅಟ್ಯಾಚ್ ಅನೆಕ್ಸರಿ ಮೇಲೆ ಕ್ಲಿಕ್ ಮಾಡಿ ನೀವು documents Aadhaar card, ration card ಮತ್ತು ಫೋಟೋ ಮೂರಿದ್ರೆ ಸಾಕು ಇದಕ್ಕೆ. ಸೊ ಫಸ್ಟಿಗೆ ಅಡ್ರೆಸ್ ಪ್ರೂಫ್ ಕೇಳುತ್ತೆ. ಅಡ್ರೆಸ್ ಪ್ರೂಫ್ ಇದ್ದಲ್ಲಿ ನೀವು ಆಧಾರ್ ಕಾರ್ಡನ್ನ ಅಪ್ಲೋಡ್ ಮಾಡ್ಬೋದು. ಸೊ ಅದು ಪಿ ಡಿ ಎಫಲ್ಲಿ ಸ್ಕ್ಯಾನ್ ಆಗಿರಬೇಕು Aadhaar card. Aadhaar card select ಮಾಡ್ಕೊಳ್ಳಿ. ಆಧಾರ್ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡಾದ ತಕ್ಷಣ ಅಲ್ಲಿ ಚಾಯ್ಸ್ ಫೈಲ್ ಅಂತ ಕೇಳುತ್ತೆ, ಅಲ್ಲಿ ಆಧಾರ್ ಕಾರ್ಡನ್ನ ಅಪ್ಲೋಡ್ ಮಾಡಬೇಕು ನಿಮ್ಮದು. ಅದನ್ನು ಪಿ ಡಿ ಎಫ್ ಫಾರ್ಮ್ಯಾಟಲ್ಲಿ ಸೇವ್ ಮಾಡ್ಕೊಳ್ಳಿ ಆಧಾರ್ ಕಾರ್ಡು. ಸೊ ಆಧಾರ್ ಕಾರ್ಡನ್ನ ನೀವು ಅಪ್ಲೋಡ್ ಮಾಡಾದ ತಕ್ಷಣವೇ ನೆಕ್ಸ್ಟು ರೇಷನ್ ಕಾರ್ಡು ಅಥವಾ ಡ್ರೈವಿಂಗ್ ಲೈಸೆನ್ಸ್ ಯಾವುದಾದ್ರೂ ಅಪ್ಲೋಡ್ ಮಾಡ್ಬೋದು. ನಿಮ್ಮ ಹತ್ರ ಡ್ರೈವಿಂಗ್ ಲೈಸೆನ್ಸ್ ಇತ್ತಂದರೆ ಡ್ರೈವಿಂಗ್ ಲೈಸೆನ್ಸ್ನ ಅಪ್ಲೈ ಮಾಡಿ. ಸೊ ನೆಕ್ಸ್ಟು ಐಡೆಂಟಿ ಪ್ರೂಫ್ ಅಂತ ಕೇಳುತ್ತೆ. ಇಲ್ಲೂ ಕೂಡ ಆಧಾರ್ ಕಾರ್ಡು ಕೊಡ್ಬೋದು, ಡ್ರೈವಿಂಗ್ ಲೈಸೆನ್ಸು ಕೊಡ್ಬೋದು, ಪಾನ್ ಕಾರ್ಡು ಕೊಡ್ಬೋದು, ವೋಟರ್ I ಡಿನೂ ಕೊಡ್ಬೋದು. ಸೊ ನಿಮ್ಮ ಹತ್ರ ಯಾವ್ದು ಅವೈಲೇಬಲ್ ಇದೆ ಅದನ್ನು ಅಪ್ಲೋಡ್ ಮಾಡಿ. ನೆಕ್ಸ್ಟ್ ಫೋಟೋ ಅಂತ ಕೇಳುತ್ತೆ, ಫೋಟೋ ಅಂತೂ ನಿಮ್ಮ ಹತ್ರ ಇರುತ್ತೆ, ಅದನ್ನು ನಾರ್ಮಲಾಗಿ ಜೆ ಪಿ ಜಿದಲ್ಲೇ ಹಾಕಿ ಓಪನ್ ಮಾಡಿ ಅದು ಅಪ್ಲೋಡ್ ಮಾಡಿ. ಆಮೇಲೆ ಸೇವ್ ಅನೆಕ್ಸರಿ ಅಂತ ಕೆಳಗಡೆ ಇರುತ್ತೆ, ಅದು ಇನ್ನೊಂದು ಇರುತ್ತೆ ಲೆಟರು, ಅದು ಬೇಕಾಗಿಲ್ಲ ರೆಫರೆನ್ಸ್ ಲೆಟ್ರ್, ಇಲ್ಲ ಅಂದ್ರೂ ನಡೆಯುತ್ತೆ. ಆಮೇಲೆ ಸೇವ್ ಅನೆಕ್ಸರಿ ಕೊಟ್ಟ ತಕ್ಷಣ ಡೈರೆಕ್ಟ್ ಏನಾಗುತ್ತೆ ಅಂದರೆ ಸೇವ್ ಅನೆಕ್ಸರಿ ಕೊಡಬೇಕು. ಸೇವ್ ಅನೆಕ್ಸರಿ ಕೊಟ್ಟ ತಕ್ಷಣ ಸ್ವಲ್ಪ ಲೋಡಾಗಿ ಮತ್ತು ಇದೇ ರೀತಿ ಬರುತ್ತೆ. ಕೆಳಗಡೆ ಇ ಸೈನ್ ಮತ್ತು ಮೇಕ್ ಪೇಮೆಂಟ್ ಅಂತ ಬರುತ್ತೆ.
ಸೊ ಈ ಸೈನ್ ಮತ್ತು ಮೇಕ್ ಪೇಮೆಂಟ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗಿರುತ್ತೆ. ಡಾಕ್ಯುಮೆಂಟ್ ಅಪ್ಲೋಡ್ ಎಲ್ಲ ಕಾಣಿಸುತ್ತೆ. ಹಾಂ, ಇಲ್ಲಿ ನೋಡಿ, ಈ ಸೈನ್ ಮತ್ತು ಮೇಕ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿ. ನೀವು ಕ್ಲಿಕ್ ಮಾಡಿದ ತಕ್ಷಣ ಕೆಳಗಡೆ ಚೆಕ್ ಬಾಕ್ಸ್ ಇದೆ ಸಣ್ಣದು, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಒ ಟಿ ಪಿ ಅಂತ ಕೊಡಿ. ಕೆಳಗಡೆ ಒ ಟಿ ಪಿ ಅಂತ ಇದೆ ನೋಡಿ, ಅದನ್ನು ಕೊಡಿ. ಆಮೇಲೆ ನಿಮ್ದು ಆಧಾರ್ ಕಾರ್ಡ್ ನಂಬರ್ ಕೇಳುತ್ತೆ. ಒ ಟಿ ಪಿ ಅಂತ ಕೊಟ್ಟ ತಕ್ಷಣ ಒಂದೇ ಸಲ ನಿಮಗೆ ಒ ಟಿ ಪಿ ಬರಲ್ಲ. ಇಲ್ಲಿ ಆಧಾರ್ ಕಾರ್ಡ್ ನಂಬರ್ ಎಂಟ್ರಿ ಮಾಡೋದಾಗಿರುತ್ತೆ. ಮೇಲ್ಗಡೆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಆಧಾರ್ ಕಾರ್ಡ್ ನಂಬರ್ ಕೇಳಿರುತ್ತೆ ಅಲ್ವಾ? ಸೊ ಆಧಾರ್ ಕಾರ್ಡ್ ನಂಬರ್ ಮೇಲೆ ಆಧಾರ್ ಕಾರ್ಡ್ ನಂಬರ್ನ ಟ್ವೆಲ್ ಡಿಜಿಟ್ ನಂಬರ್ನ ಹಾಕಿ ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ. ಸೊ ಅದನ್ನು ಕೂಡ ಸರಿಯಾಗಿ ನೋಡಿಕೊಂಡು ಹಾಕಿ, ಏನಕ್ಕಂದರೆ ಸರ್ವರ್ ಸಮಸ್ಯೆ ತುಂಬ ಇರುತ್ತೆ. ಸೊ ನೋಡಿಕೊಂಡು ಬೇಗ ಬೇಗ ಹಾಕಿ. ವೆರಿಫೈ ಒ ಟಿ ಪಿ ಮಾಡಿದ ತಕ್ಷಣ, ಒ ಟಿ ಪಿ ಹಾಕಿದ ತಕ್ಷಣ ಈ ರೀತಿ ಡೈರೆಕ್ಟ್ ಪೇಮೆಂಟ್ ಪೋರ್ಟಲ್ಗೆ ಹೋಗುತ್ತೆ. ಮೇಕ್ ಪೇಮೆಂಟ್ ಅಂತ ಬಿಲ್ ಡೆಸ್ಕು ಮಾಡ್ಬೋದು, ಪೇಮೆಂಟ್ ಮಾಡ್ಬೋದು. ಸೊ ನಾ ಪೇಮೆಂಟಲ್ಲಿ ಕ್ಲಿಕ್ ಮಾಡ್ತಿದ್ದೀನಿ. ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೀವು ನೀವು ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿ. ಮಾಡಿದ ತಕ್ಷಣ ಮತ್ತೆ ಮೇಕ್ ಪೇಮೆಂಟ್ ಅಂತ ಕೇಳುತ್ತೆ ಕೆಳಗಡೆ. ಸೊ ಮೇಕ್ ಪೇಮೆಂಟ್ ಅಂತ ಕೊಡಿ. ಕೊಟ್ಟ ತಕ್ಷಣ ಈ ರೀತಿ ಪ್ರೊಸೆಸ್ ಆಗುತ್ತೆ. ನೀವು ಸ್ಕ್ಯಾನ್ ಮಾಡ್ಬೋದು, ಯು ಪಿ ಐ ಹಾಕ್ಬೋದು, ನೆಟ್ ಬ್ಯಾಂಕಿಂಗು ಮಾಡ್ಬೋದು, ಎಲ್ಲ ಇರುತ್ತೆ. ನಾನು ಸ್ಕ್ಯಾನ್ ಮಾಡ್ಕೊಳ್ತೀನಿ. ಸ್ಕ್ಯಾನ್ ಮಾಡ್ಕೊಂಡಾದ್ಮೇಲೆ ಈ ಥರ ಬರುತ್ತೆ. ಗಾಬರಿ ಆಗಬೇಡಿ, ಸರ್ವರ್ ಇಲ್ಲ ಅಂತ ಬರುತ್ತೆ, ಇನ್ನೊಂದು ಸಲ ಪೇಮೆಂಟ್ ಮಾಡಿ ಅಂತ ಬರುತ್ತೆ. ಸೊ ಏನಿಲ್ಲ, ಡೈರೆಕ್ಟಾಗಿ ಕ್ಲೋಸ್ ಮಾಡಿ, ಪೋರ್ಟಲ್ನ ಡೈರೆಕ್ಟಾಗಿ ಕ್ಲೋಸ್ ಮಾಡಿ ಇನ್ನೊಮ್ಮೆ ಸೇವಾ ಸಿಂಧು ಓಪನ್ ಮಾಡ್ಕೊಳ್ಳಿ. ನಿಮ್ಮದು ಪೇಮೆಂಟ್ ಕಟ್ ಆಗಿರುತ್ತೆ ಆಲ್ರೆಡಿ. ಸೊ ಆವಾಗ ಇನ್ನೊಂದು ಸಲ ಕ್ಲೋಸ್ ಮಾಡ್ಕೊಂಡು ಪೇಮೆಂಟ್ ಆದಮೇಲೆ ಒಂದು ಸಲ ಪೋರ್ಟಲ್ನ ಕ್ಲೋಸ್ ಮಾಡ್ಕೊಂಡು ಈ ರೀತಿ ಓಪನ್ ಮಾಡಿ. ಫಸ್ಟಿಗೆ ಇದು ಈ ರೀತಿ ಓಪನ್ ಆಗುತ್ತೆ. ಓಪನ್ ಆದಮೇಲೆ ವ್ಯೂ ವ್ಯೂ ಫಾರ್ ಏನಂತ ಕಾಣಿಸುತ್ತೆ ಅಂದರೆ ಕೆಳಗಡೆ ಕಾಣಿಸುತ್ತೆ ನೋಡಿ, ವ್ಯೂ ಸ್ಟೇಟಸ್ ಅಪ್ಲಿಕೇಶನ್ಸ್ ಅಂತ ಕಾಣಿಸ್ತಿದೆ ಅಲ್ವಾ? ಹಾಂ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಟ್ರ್ಯಾಕ್ ಅಪ್ಲಿಕೇಶನ್ ಸ್ಟೇಟಸ್ ಅಂತ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಡೇಟ್ ಅಂತ ಇವತ್ತಿಂದ ಸೆಲೆಕ್ಟ್ ಇರುತ್ತೆ. ಗೆಟ್ ಡಾಟಾ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡಿ ಕೆಳಗಡೆ ಬಂತು. ಸೊ ಇದು ನಮ್ಮದು ಸಕ್ಸಸ್ ಆಗಿದೆ ಅಂತ ಅರ್ಥ. ಲಾಸ್ಟ್ಗೆ ಸ್ಟೇಟಸ್ ನೋಡಬೇಕಲ್ವ, ಅಕ್ನಾಲಜ್ಮೆಂಟ್ ಕಾಪಿ ಬೇಕಾದರೆ ಅಂಡರ್ ಪ್ರೊಸೆಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡ್ಬೋದು ಎಲ್ಲ ಡೀಟೇಲ್ಸು ಕಂಪ್ಲೀಟೆಡ್ ಅಂತ ಎಲ್ಲ ಕಾಣಿಸುತ್ತೆ. ಅಕ್ನಾಲಜ್ಮೆಂಟ್ ಕಾಪಿ ಬೇಕಲ್ವ ನಮಗೆ? ಸೊ ಅಕ್ನಾಲಜ್ಮೆಂಟ್ ಕಾಪಿ ಅಂತ ಇಲ್ಲಿ ಅಕ್ನಾಲಜ್ಮೆಂಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, P D F automatically download ಆಗುತ್ತೆ. ನೀವು ಅದನ್ನು ಸೇವ್ ಮಾಡಿ ಇಟ್ಕೊಳ್ಳಿ. ನಿಮಗೆ ಟ್ವೆಂಟಿ ಒನ್ ಡೇಸ್ ಟೈಮ್ ಇರುತ್ತೆ. ಟ್ವೆಂಟಿ ಒನ್ ಡೇಸ್ ಟೈಮಲ್ಲಿ ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡಿ ಕರೀತಾರೆ ವೆರಿಫೈಗೆ. ಆ ಟೈಮಲ್ಲಿ ಈ ಅಕ್ನಾಲಜ್ಮೆಂಟ್ ಕಾಪಿ ಬೇಕಾಗತ್ತೆ. ಸೊ ಈ ಅಕ್ನಾಲಜ್ಮೆಂಟ್ ಕಾಪಿನ ನೀವು ತೊಗೊಂಡೋಗಿ ತೊಗೊಂಡೋಗಿ ವೆರಿಫೈ ಆಗುತ್ತೆ. ಮತ್ತು ಇದೇ ರೀತಿ ಸೇಮಾಗಿ ಇಲ್ಲೇ ಬಂದು ಡೌನ್ಲೋಡ್ ಮಾಡ್ಕೊಂಡ್ರೆ ಆಯಿತು. ತುಂಬ ಈಸಿ ಮೆಥಡ್ ಇದೆ ಫ್ರೆಂಡ್ಸ್, ಇದರಲ್ಲಿ ಏನು ಕನ್ಫ್ಯೂಸ್ ಆಗಿ ಮಾಡ್ಕೋಬೇಡಿ. ಏನಾದರೂ ಡೌಟ್ ಇದ್ದರೆ ನನಗೆ ಕಾಲ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ನಾನು ತಿಳಿಸ್ತೀನಿ. ಮತ್ತು ಇದೇ ರೀತಿ ನಾನು ಒಳ್ಳೊಳ್ಳೆ ವಿಡಿಯೋಗಳನ್ನ ಅಪ್ಡೇಟ್ ಮಾಡ್ತಾ ಇರ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಒಳ್ಳೆ ವಿಡಿಯೋಗಳ ಮೂಲಕ ಬರ್ತೀನಿ. Okay, thank you friends, bye.